ನೋಡ್ರಿ, ಪೂರ್ತಿ ಬಿಸಿಲು ಮೈ ಮೇಲೆ.
ಹೌದು, ನೀವು ಸ್ವಲ್ಪ ಬರ್ರಿ.
ಹಾ ಹಾ.
ಸಾಕಾಯ್ತು.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರು. ಇವತ್ತು ನಾವು ಹುಬ್ಬಳ್ಳಿಯ ಒಂದು ಗಬ್ಬೂರ್ ಬೈಪಾಸ್ ಬಂದೇವಿ. ಗಬ್ಬೂರ್ ಬೈಪಾಸ್ ಅಲ್ಲಿ ನಮ್ಮ ಕಲಾವಿದರು ಸಿಕ್ಕರೆ, ಕಲಾವಿದರ ಬಸವರಾಜ್ ಕಟ್ಟಿ ಅವರು, ನಮ್ಮ ಹುಬ್ಬಳ್ಳಿಯವರು. ಬಹಳ ಹೆಮ್ಮೆಯ ವಿಷಯ ಹುಬ್ಬಳ್ಳಿಯವರು. ಅದೇ ರೀತಿ ಹಲವಾರು ಸೀರಿಯಲ್ಗಳಲ್ಲಿ ಅವರು ಅಭಿನಯ ಮಾಡಿದ್ದಾರೆ. ಅವ್ರು ಏನ್ ಮಾತಾಡ್ತಾರೆ, ಏನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ.
ಹೇಗಿದ್ದೀರಿ ಸರ್?
ಆರಾಮ, ನೀವು?
ಹೇಗ್ ನಡೀತಾ ಇದೆ ಸರ್ ಈಗ ಜೀವನ ನಿಮ್ದು?
ಚಲೋ ನಡದತ್ರಿ.
ಚಲೋ ನಡದದ. ಸರ್, ನಿಮ್ಮ ಬೇಸಿಕಲಿ ನೋಡಿದ್ರೆ ನಿಮ್ಮ ವಿದ್ಯಾಭ್ಯಾಸ ಮತ್ತ ನೀವು ಎಷ್ಟು ವ್ಯಾಸಂಗ ಮಾಡಿದಿರಿ, ಎಷ್ಟು ಕಲ್ತಿದ್ದೀರಿ, ಅದಾದ್ಮೇಲೆ ನೀವು ಓದಿದ್ದೆಲ್ಲ ಎಲ್ಲಿ ಅಂತ ಕೇಳ್ಬೋದಾ?
ಸರ್, ನಾನು ಹುಟ್ಟು ಬೆಳೆದಿದ್ದೆಲ್ಲ ಹುಬ್ಳಿನ. ಎಜುಕೇಶನ್ ಎಲ್ಲ ಹುಬ್ಳ್ಯಾಗ ಆಗೈತಿ.
Okay.
Diploma mechanical engineer.
ಹೌದಾ? ಯಾವ ಕಾಲೇಜು?
ಇದು KLE polytechnic.
KLE polytechnic diploma ಮಾಡಿದಿರಿ.
ಹೌದು.
ಸರ್, ಅದಾದ್ಮೇಲೆ ನಿಮ್ಗೆ ಅಭಿನಯ ಅಂತ ಯಾವಾಗ ನಿಮ್ಗೆ ತಲೆಯಾಗ ಬಂತ, ನಾನು ಅಭಿನಯ ಮಾಡ್ಬೇಕಪ್ಪ ಅಂತ ಹೇಳಿ?
ಅದು ಡಿಪ್ಲೊಮಾ ಟೈಮ್ನಾಗ ಒಂತ್ರಿ. ಸೆಕೆಂಡ್ ಇಯರ್ ಏನೋ ಇದ್ದೆ.
ಓಕೆ.
ಅವಾಗ ಯಾಕೋ ಇದು ಏನೋ ಮಾಡಬೇಕು ಅಂತೇಳಿ ಇದಾಗಿ ಅಲ್ಲಿಂದ ಉಟ್ಕೊಂತ.
ಸರ್, ಈಗ ನೀವು ಅಭಿನಯ ಎಲ್ಲಿಂದ ಕಲ್ತಿರೋದು?
ನಾನು ಇಲ್ಲಿ ಡಿಪ್ಲೊಮಾ ಮುಗಿಸ್ಕೊಂಡು ಬೆಂಗಳೂರಿಗೆ ಹೋಗಿ ಅಲ್ಲಿ ವರ್ಕ್ ಮಾಡತ್ತಿದ್ದೆ. ಅಲ್ಲಿ ಅಭಿನಯ ತರಂಗ ಅಂತ course, 1 year diploma course, part time course.
Okay okay.
2006 ಅನ್ನ ಆ ಟೈಮ್ನಾಗ ಅಲ್ಲಿ ಹೋಗಿ evening classes 9 to 6 evening, sorry, 6 to 9 evening.
ಹಾ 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 Okay.
ಆಮೇಲೆ ಸಂಡೇ 10 to 5.
ಹಾ ಹಾ ಹಾ
ಇವು ಅಲ್ಲಿ ಕ್ಲಾಸಸ್ ನಡೆಯತ್ತವ. ಅಲ್ಲಿ ನಾನು 1 ಇಯರ್ ಡಿಪ್ಲೊಮಾ ಕೋರ್ಸ್ ಮಾಡ್ದೆ.
ಅಂದ್ರೆ ವರ್ಕ್ ಜೊತೆನೆ ನೀವು ನಿಮ್ಮ ಅಭಿನಯ ಕಲ್ತ್ರ ಅಥವಾ ನೀವು ಅದಕ್ಕೆ ಅಂತ ಸೀಮಿತವಾಗಿ ಇಟ್ರ ಹೆಂಗೆ ಅಂತ?
ಇಲ್ಲ, ಅಲ್ಲಿ ವರ್ಕ್ ಮಾಡ್ಕೊಂತಿದ್ದೆ, ಈವ್ನಿಂಗ್ ಕ್ಲಾಸಸ್ ಹೋಗ್ತಿದ್ದೆ.
ಓಕೆ ಸರ್, ನೀವು ಮೊದಲು ಬಣ್ಣ ಹಚ್ಚಿದ್ ಯಾವಾಗ?
ಫಸ್ಟ್ ಬಣ್ಣ ಹಚ್ಚಿದ್ದಂದ್ರ ಇದು ಇಲ್ಲಿರೋದು ಸುಮ್ಮನೆ ಅಂತೇಳಿ ಸೀರಿಯಲ್.
ಇಲ್ಲಿರುವುದು ಸುಮ್ಮನೆ. ಯಾವ್ದು ಯಾವ ನಿರ್ದೇಶಕರ ಯಾರ ಜೊತೆ ವರ್ಕ್ ಮಾಡಿದ್ದೀರಿ?
ಅದು ಪ್ರಕಾಶ್ ಬಲೋಡಿ ಅವ್ರ ಡೈರೆಕ್ಟ್ ಮಾಡಿದ್ರಿ.
ಓಕೆ.
ಇಲ್ಲಿರೋದು ಸುಮ್ಮನೆ.
ಹಾ ಹಾ
ಅದು ಸೀರಿಯಲ್ ಅಂತ ಫಸ್ಟ್. ಅದಕ್ಕೂ ಮುಂಚೆ ನಾನು ಇನ್ಸ್ಟಿಟ್ಯೂಟ್ನಾಗ ಇದ್ದಾಗಲೇ ಎದ್ದೇಳು ಮಂಜುನಾಥ ಒಳಗ ಅಂತ ಸಣ್ಣ ಕ್ಯಾರೆಕ್ಟರ್, ಅದು ಕ್ಯಾರೆಕ್ಟರ್ ಅಲ್ಲ, ಒಂದು ಆ ಸಿನಿಮಾ ನೋಡಿರ್ಬೇಕು, ಎಲ್ಲಾರು ಗೊತ್ತಿರ್ತೈತಿ ಅಲ್ಲಿ.
ಅರ್ಜುನ್ ಸರ್ಜನ್ ಅವ್ರು. ಇದು ಯಾವ್ದು?
ಅದು ಮಠ ಡೈರೆಕ್ಟರ್ ಗುರುಪ್ರಸಾದ್.
ಹಾ, ಎದ್ದೇಳು ಮಂಜುನಾಥ, ನೋಡಿದೀನಿ.
ಎದ್ದೇಳು ಮಂಜುನಾಥ.
ಹಾ, ಜಗ್ಗೇಶ್ ಅವ್ರದ್ದು.
ಜಗ್ಗೇಶ್ ಅವ್ರ ಸಣ್ಣ ಪಾವು ಇದು ಇತ್ತು.
ಹಾ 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 ಹಾ.
ಅದ್ರಾಗ ಒಂದು ಫಸ್ಟ್ ಅದು ಮಾಡಿದ್ವಿ.
ಅದ್ರೊಳಗ ಫಸ್ಟ್ ಪಾತ್ರ ಮಾಡಿದ್ರಿ.
ಅದು ಮಾಡಿದ್ವಿ.
ಏನ್ ಬಂದಿತ್ತು ನಿಮ್ಗೆ, ಹೆಂಗ್ ಅನಿಸ್ತು ಮೊದಲನೇದಾಗಿ? ಅಂದ್ರೆ ನೀವು ಹುಬ್ಬಳ್ಳಿಯ ಪ್ರತಿಭೆ ನಾವು ಒಂದ್ ಕನಸ್ ಕಂಡಿರ್ತಾರ ಈ ಕಲಾವಿದರ ಅಂದ್ಮೇಲೆ, ನಾವು ಒಂದ್ ಸ್ಕ್ರೀನ್ ಮೇಲೆ ಬರ್ಬೇಕಪ್ಪ, ನಾವು ಒಂದ್ ಇದ್ರ ಮೇಲೆ ಬರ್ಬೇಕಂತ ಒಂಥರ ಕನಸಿರುತ್ತೆ. ಫಸ್ಟ್ ನಿಮ್ದ ಸಿನಿಮಾ ಬಂದಾಗ ನಿಮ್ಮ ಯಾವ ತರ ಅನುಭವ ಇತ್ತು ನಿಮ್ಗೆ?
ಬಹಳ ಖುಷಿ ಆಗ್ತರಿ. ಎಲ್ಲ ನಾವು ಇಷ್ಟು ಸೀರಿಯಲ್ ಮಾಡೀವಿ, ಯಾವ್ದು ಗುರ್ತಾಡಂಗಿಲ್ಲ. ಆ ಸಣ್ಣ ಪಾತ್ರ ಬರೀ ಏ ಅಂತಂದ ಅವ್ರು ಜಗ್ಗೇಶ್ ಅವರಿಗೆ ಆವಾಜ್ ಹಾಕಿದ್ದಕ್ಕೆ ಅದು ಫೇಮಸ್ ಆಗ್ಬಿಟ್ಟಿತ್ತು. ದೊಡ್ಡ ದೊಡ್ಡ ಸೀರಿಯಲ್ ಸಿನಿಮಾ ಮಾಡಿದ್ ಬಿಟ್ಟು ಬರೀ ಅದ ಅಂತ ಗುರ್ತಾಗಿದ್ರು.
ಫೇಮಸ್ ಆಗ್ಬಿಟ್ಟದು.
ಆ ಬರೀ ರೆಕಗ್ನೈಸೇಷನ್.
ಅದ್ ಏನ್ ಹೇಳ್ಬೋದಾ ಸರ್? ಅದೊಂದ್ ಸಣ್ಣ ಏನ ಇದು ಮಾಡಿದ್ರಲ್ಲ ಕ್ಯಾರೆಕ್ಟರ್, ನಿಮ್ ನೆನಪಿದ್ಯಾ ಏನ ಮಾಡಿದ್ರಿ ಅಂತ?
ಅದ್ರಾಗ ಏನ್ ಇರ್ಲಿಲ್ರಿ. ಅವ್ರ ಸೀಕ್ವೆನ್ಸ್ ಏನಂದ್ರ, ಅಲ್ಲಿ ಜಗ್ಗೇಶ್ ಅವ್ರ ಒಂದು ಇನ್ಸ್ಟಿಟ್ಯೂಟ್ ಇರ್ತೈತಿ, ಆಕ್ಟಿಂಗ್ ಇನ್ಸ್ಟಿಟ್ಯೂಟ್. ಅಲ್ಲಿ ವಾಚ್ಮನ್ ಕೆಲ್ಸಕ್ಕೆ ಅವ್ರು ಸೇರಿರ್ತಾರ.
ಹೌದೌದು.
ಅಲ್ಲಿ ಏನಾಕೈತಿ, ಒಬ್ರು ನಾವೆಲ್ಲ ಸ್ಟೂಡೆಂಟ್ಸ್ ಅಲ್ಲಿ ಕ್ಲಾಸಸ್ ಮಾಡಕ್ ರೆಗ್ಯುಲರ್ ಹೆಂಗ್ ನಡೀತಾವಲ್ಲ ಹಂಗ ಆಕ್ಟಿಂಗ್ ಕ್ಲಾಸಸ್ ಇರ್ತೈತಿ.
ಓಕೆ.
ಅಲ್ಲಿ ನಮ್ ಗುರುಗಳು ಎಸ್ ಮೂರ್ತಿ ಅವ್ರ ಮೇನ್ ಇನ್ಚಾರ್ಜ್ ಇರ್ತಾರೆ.
ಹ್ಮ್.
ಅವ್ರು ಬರೋದು ಸ್ವಲ್ಪ ಲೇಟ್ ಆಕೈತಿ. ಗೆಸ್ಟ್ ಬರ್ತಿರ್ತಾರೆ. ಗೆಸ್ಟ್ ಬಂದ್ ಬಂದ್ ಕ್ಲಾಸಸ್ ಮಾಡ್ತಿರ್ತಾರ. ಅವ್ರು ಬರೋದ್ ಲೇಟ್ ಆಕೈತಿ, ಟ್ರಾಫಿಕ್ ಜಾಮ್ ಆಗೈತಿ, ಸ್ವಲ್ಪ ನೋಡ್ಕೊಂತೀರಪ್ಪ ಅಂದ್ರೆ ಇವ್ರು ಬಂದ್ ಇವ್ರು ಕ್ಲಾಸ್ ಮಾಡಕ್ ಚಾಲೂ ಮಾಡ್ಬಿಡ್ತಾರೆ. ವಾಚ್ಮನ್ ಅದ್ರಾಗ ಅವರ ಒಂದ್ ಸೀರಿಯಲ್ ಹೆಂಗ್ ಆಕ್ಟ್ ಮಾಡೋದು, ಇದ್ರಾಗ ಹೆಂಗ್ ಆಕ್ಟ್ ಮಾಡೋದು ಅಂತೇಳಿ ಒಂದು ಫನಿ ಇದ್ರಾಗ ಹೇಳ್ತಿರ್ತಾರ.
ಹಾ
ಅದ್ರಾಗ ಅವ್ರ ಎಂಟ್ರಿ ಕೊಟ್ಟು ಗೆಸ್ಟ್ ನೋಡಿ ಬೇಜಾರ್ ಆಗ್ಬಿಡುದು. ಇವ್ರ ಮಾಡತ್ತಾರ, ನಮ್ ಮರ್ಯಾದೆ ಏನ್ ಹೋಯ್ತು ಅಂತೇಳಿ ಬೈದು ಹೋಗ್ಬಿಡ್ತಾರ. ಅದಕ್ಕೆ ಅವ್ರ ಕೆಲ್ಸದಿಂದ ತೆಗಿತಾರ.
ಹಾ.
ಕೆಲಸದಿಂದ ತೆಗದಾಗ ಅವ್ರು ಹೋಗುವಾಗ ನಮ್ಗೆ ಒಂದು ಸನ್ನಿವೇಶ.
ಸನ್ನಿವೇಶ ಬರುತ್ತೆ. ಸರ್, ನಾವೆಲ್ಲ ನೋಡಿದ ಪ್ರಕಾರ ನಿಮ್ಗೆ ಒಂದು ಐಕಾನಿಕ್ ಡೈಲಾಗ್ ಅಂದ್ರೆ ಈಗ ಪಾರ್ವತಿ ಪರಮೇಶ್ವರದಲ್ಲಿ ಅದೇನೋ ಒಂಥರ ಫನ್ನಿಯಾಗಿ ನಗುದ, ಆ ನಗು ಜೊತೆ ಒಂದು ಹುಬ್ಬಳ್ಳಿಯ ಹುಲಿ ಏನೋ ಒಂಥರ ಡೈಲಾಗ್ ಬರುತ್ತಲ್ಲ, ಅದೊಂಥರ ಬಹಳ ಫೇಮಸ್ ಆಗಿತ್ತು ಅವಾಗಿನ ಕಾಲಕ್ಕ.
ಹೌದು
ಇವಾಗೂ ನಿಮ್ನ ಏನಪ್ಪಾ ಬಸವರಾಜ ಕಟ್ಟಿ ಅವರು ನಮ್ಮ ಹುಬ್ಬಳ್ಳಿಯವರು ಅಂದ್ಕೂಡ್ಲೆ ಆ ಡೈಲಾಗ್ ನೆನಪಾಗುತ್ತೆ.
ಹೌದು.
ಆ ಒಂದ್ ಡೈಲಾಗ್ ಒಂದ್ ಹೇಳ್ಬೋದಾ ನಮ್ಮ ವೀಕ್ಷಕರ ಸಂಬಂಧ?
ನಾ ಯಾರ? ಹುಬ್ಬಳ್ಳಿ ಹುಲಿ, ಮುಟ್ಟಿದ್ರ ಬಲಿ.
ಸರ್, ಈಗ ನೀವು ಅಭಿನಯ ಇದು ಮಾಡಿದ್ರಿ, ಯಾವ್ಯಾವ ತರ ನೀವು ಧಾರಾವಾಹಿಗಳಲ್ಲಿ ಆಕ್ಟ್ ಮಾಡಿದ್ರಿ?
ಅದ ಎಲ್ಲಿ ಋಷಿಮುನಿ ಆದ್ಮೇಲೆ ಪಾರ್ವತಿ ಪರಮೇಶ್ವರ, ಅದಾದ್ಮೇಲೆ ಪಂಚರಂಗಿ ಪಾಪ ಮಾಡಿದೆ, ಪಂಚಕಜ್ಜಾಯ.
ಹಾ
ಅದಾದ್ಮೇಲೆ ಮತ್ತೊಂದು ಸಣ್ಣ ಪುಟ್ಟ ಒಂದು ಸೀರಿಯಲ್ ಜೊತೆ ಜೊತೆಯಲ್ಲಿ ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಅವು ಬಂದ್ ಬಂದ್ ಹೋದ್ವು.
ಹಾ ಹಾ
ಅದಾದ್ಮೇಲೆ ಹಂಗಾದ್ರ ಜೊತೆಗಿನ ಫಿಲಮ್ಸ್ ಮಾಡ್ಕೊಂಡಿದ್ದೆ. ಮೇಜರ್ ಅಂದ್ರೆ ಇದು ಏನ್ ತ್ರಿಬಲ್ ಸೆವೆನ್ ಚಾರ್ಲಿ, ಮಫ್ತಿ, ಬಜಾರ್, ಆಮೇಲೆ ಪುಕ್ಸಟ್ಟಲ್ಲಿ ಪುರ್ಸೊತ್ತಿಲ್ಲ, ಹಿಂಗ್ ಒಂದಿಷ್ಟು ಸಿನಿಮಾದಾಗ.
ಹ್ಮ್ ಹ್ಮ್ ಚಾರ್ಲಿ ಒಳಗೆ ಆಕ್ಟ್ ಮಾಡಿದ್ರಿ? ಚಾರ್ಲಿ ಒಳಗಿದ್ರಿ, ಯಾವ ಕ್ಯಾರೆಕ್ಟರ್ ಮಾಡಿದ್ರಿ ಅವರು?
ಚಾರ್ಲಿ ಒಳಗ. ಯಾರೋ ಕಾಲೇಜ್ ಒಳಗ ಎಲ್ಲಾರು ಒಂದು ಮೆಂಬರ್.
ಹಾ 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 ಆ ಶ್ರಾವರಿ ಅವರೆಲ್ಲ ಬರ್ತಾರಲ್ಲ, ಅದ್ರ ಕ್ಯಾರೆಕ್ಟರ್.
ಹಾ, ಅವ್ರ ಒಳಗ ನಾವು ಅಲ್ಲಿ ಒಂದು
ಬಜಾರ್ ಒಳಗೆ ಯಾವ್ದು ಕ್ಯಾರೆಕ್ಟರ್ ಮಾಡಿದ್ರಿ?
ಬಜಾರ್ ಒಳಗ ಅಲ್ಲಿ ಅವರ ಅಸಿಸ್ಟೆಂಟ್ ಕ್ಯಾರೆಕ್ಟರ್, ಅವ್ರ ಟ್ಯಾಟೋ ಬರೆಯೋರು ಇರ್ತಾರ, ಅವ್ರಿಗೆ ನಾನು ಅಸಿಸ್ಟೆಂಟ್ ಆಗಿರ್ತೇನೆ.
ಅದ್ರ ಜೊತೆಗೆ ಮಾಡಿದ್ರಿ. ಹಾ, ಓಕೆ ಓಕೆ ಸರ್, ಈಗ ನೀವು ಆಕ್ಟಿಂಗ್ ಅಂತ ಮಾಡಿದ್ರಿ, ಇಷ್ಟೆಲ್ಲ ಇದು ಆಯ್ತು. ನಿಮ್ಗ ಎಲ್ಲಿ ಹೋದ್ರು ಜನ ಕೂಡ ರೆಕಗ್ನಿಷನ್ ಮಾಡೋದು ಯಾವ ಒಂದು ಕ್ಯಾರೆಕ್ಟರ್ ಇಂದ, ಯಾವ ಒಂದು ಸೀರಿಯಲ್ ಇಂದ ಅಂತ ಕೇಳ್ಬೋದಾ?
ಆಲ್ಮೋಸ್ಟ್ ಇದು ಪಾರ್ವತಿ ಪರಮೇಶ್ವರ, ಪಂಚರಂಗಿ ಪಂಪಂ ಇದಾರೆ.
ಹಾ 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 ಸರ್, ಅದೇ ಹೆಂಗ ನಿಮ್ಗೆ ಅವಕಾಶ ಹೆಂಗ್ ಸಿಕ್ತ? ಅದ್ ಹೆಂಗ ನೀವು ಅಪ್ರೋಚ್ ಮಾಡಿದ್ರಿ? ಆಡಿಷನ್ ನಡೆದಿತ್ತ ಅಥವಾ ನೀವು ಡೈರೆಕ್ಟರ್ ಹೋಗಿ ಮೀಟ್ ಆಗಿ?
ಇದನ್ನ ಇಲ್ಲಿರೋದು ಸುಮ್ಮನೆ ಸೀರಿಯಲ್ ಮಾಡ್ತಿದ್ರಲ್ಲ, ಅವಾಗ ಟಿ.ಕೆ.
ಹಾ,
ಚಂದ್ರ ಸರ್ ಅಲ್ಲೇ ವರ್ಕ್ ಮಾಡ್ತಿದ್ರು, ಆಕ್ಟಿಂಗ್ ಮಾಡ್ತಿದ್ರು.
ಓಕೆ. ಹಾ ಹಾ
ಅಲ್ಲೇ ನಂಗೆ ಅವರು ಪರಿಚಯ ಆಗಿ ನಾನು ಅವ್ರ ಹತ್ರ ಹೋಗಿ ಏನಾದ್ರು ಹೇಳ್ರಿ ಅಂದ್ರೆ ಅವಾಗ ಮಾಡಿದಾಗ ಅವ್ರದ್ದು ಒಂದು ಇನ್ನೇನು ಶುರು ಆಗೋದಿತ್ತು ಪಾರ್ವತಿ ಪರಮೇಶ್ವರ.
ಹಾ ಹಾ
ಅಲ್ಲೇ ಅವ್ರು ನೋಡಿ
ಸೆಲೆಕ್ಟ್ ಮಾಡಿದ್ರಿ.
ಸೆಲೆಕ್ಟ್ ಮಾಡಿದ್ರು.
ಎಷ್ಟು ಎಪಿಸೋಡ್ ಮಾಡಿದ್ರಿ ನೀವು?
ಅಲ್ಲಿ ಒಂದು 900 ಎಪಿಸೋಡ್ಸ್ ಏನೋ ನಾನು ಆಕ್ಟ್ ಮಾಡಿದೆ. 3 ವರ್ಷ ಒಂದು 850 ಏನೋ ಒಂದು ಆಕ್ಟ್ ಮಾಡಿದೆ.
900. ಹಾ ಹಾ
ಆಮೇಲೆ ಪಂಚರಂಗಿ ಪಾಪು ಅಲ್ಲೊಂದು ಆಲ್ಮೋಸ್ಟ್ ಒಂದು 1000 ಎಪಿಸೋಡ್ಸ್ ಆಗಿರ್ಬೇಕು.
1000 ಎಪಿಸೋಡ್ಸ್ ಮಾಡಿದ್ರಿ.
ಪಂಚರಂಗಿ
ಈಗ ಕಲಾವಿದರ ಜೀವನ ಅಂದ್ರ ಹೆಂಗ ಅನ್ಸುತ್ತೆ ನಿಮ್ಗೆ? ಯಾವ ತರ ಖುಷಿ ಅನ್ಸುತ್ತೆ? ಅಂದ್ರೆ ಅದೇ ಅದೇ ಜೀವನ ನಡ್ಸ್ಕೊಂಡ್ರೆ ಆಗುತ್ತ? ಅದರಿಂದ ಬೇರೆ ಆಲ್ಟರ್ನೇಟಿವ್ ನಾವು ನೋಡ್ಕೋಬೇಕಾ? ನಿಮ್ಗೆ ಇದು ಮಾತ್ರ.
ಡಿಪೆಂಡ್ಸ್ ಅನ್ನೋದು ಇದು ಫೈನಾನ್ಷಿಯಲ್ ಸ್ಟೇಟಸ್ ಅವ್ರವ್ರ ಹೆಂಗಿರ್ತೈತಿ ಅದ್ರ ಮೇಲೆ ಡಿಪೆಂಡ್ ಆಗ್ತೈತಿ.
ಓಕೆ ಓಕೆ ಓಕೆ
ನಂಗೆ ಅವಾಗ ರೆಗ್ಯುಲರ್ ಆಗಿ ವರ್ಕ್ ಸಿಗ್ತಿದ್ರ ಅವಾಗ ನಿಮ್ಗೆ ಆಲ್ಟರ್ನೇಟ್ ಆಗಂಗಿಲ್ಲ.
ಹಾ ಹಾ
ಇಲ್ಲ ಬಹಳ ಕಡಿಮೆ
ಓಕೆ ಓಕೆ ಓಕೆ
ಅದು ವ್ಯಕ್ತಿ ಮೇಲೆ ಡಿಪೆಂಡ್ ಆಗ್ತದೆ.
ಹಾ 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 ಮತ್ತೆ ಗುರುಗಳೇ, ನಿಮ್ದ ಈಗ ಕಲಾವಿದ್ರ ಅಂದ್ಮೇಲೆ ಈ ತರ ಪಾತ್ರ ನಾವ್ ಮಾಡ್ಬೇಕಪ್ಪ ಅನ್ನೋ ಒಂದು ಕನಸಿರುತ್ತೆ ಎಲ್ಲಾ ಕಲಾವಿದರಿಗೆ. ಈ ತರ ಜೊತೆ ವರ್ಕ್ ಮಾಡ್ಬೇಕು, ಈ ತರ ಪಾತ್ರ ಮಾಡ್ಬೇಕಂತ ಹೇಳಿ. ಯಾರ ಜೊತೆ ನಿಮ್ಗೆ ಆಕ್ಟ್ ಮಾಡ್ಬೇಕು, ಯಾವ ಪಾತ್ರ ಮಾಡ್ಬೇಕಂತ ನಿಮ್ಗೆ ಕನಸಿದೆ, ಆಸೆ ಇದೆ?
ಯಾರ ಜೊತೆ ಆಕ್ಟ್ ಮಾಡ್ಬೇಕು ಅನ್ನೋಕ್ಕಿಂತ ಒಂದು ಇರ್ಬೇಕು.
ಹಾ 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 ಹಾ
ಯಾವ ಕ್ಯಾರೆಕ್ಟರ್ ಆದ್ರೂ ಅಷ್ಟೇ. ಬಟ್ ಏನ ಆಕ್ಟ್ ಮಾಡ್ಕೊಂಡಿರ್ಬೇಕು ಅನ್ನೋ ಒಂದು.
ಸರ್, ಈಗ ನೀವು ಈಗ ನಿಮ್ಮ ಬಹಳ ಅಂದ್ರೆ ನಿಮ್ಮ ಕಾಮಿಡಿ ಪಾತ್ರಗಳನ್ನ ನೋಡಿದೀನಿ ಜಾಸ್ತಿಯಾಗಿ. ಕಾಮಿಡಿ ಪಾತ್ರ ಬಿಟ್ಟು ನೀವು ಬೇರೆ ಕ್ಯಾರೆಕ್ಟರ್ ಕೊಟ್ಟರು ನೀವು ಮಾಡ್ತೀರಾ ಹೆಂಗೆ? ಅಂದ್ರೆ ಯಾವ ತರ ನೀವು ಸೂಟ್ ಆಗ್ತೀರಾ? ಅಥವಾ ಫಾರ್ ಎಕ್ಸಾಂಪಲ್ ಈಗ ನೆಗೆಟಿವ್ ರೋಲ್ ಅಂತ ಇರುತ್ತೆ, ನೆಗೆಟಿವ್ ರೋಲ್ ಆಗ್ಲಿ ಅಥವಾ ಈಗ ಪೋಷಕ ಪಾತ್ರನ ಆಗ್ಲಿ, ತಮ್ಮನ ಪಾತ್ರ ಆಗ್ಲಿ, ಅಣ್ಣನ ಪಾತ್ರ ಆಗ್ಲಿ, ಯಾವ ಪಾತ್ರಕ್ಕೆ ನೀವು ಇದು ಆಗ್ತೀರಿ, ಸೂಟ್ ಆಗ್ಬೋದು ನಿಮ್ಗೆ ಗೊತ್ತಿರೋ ಪ್ರಕಾರ?
ಅದು ಡಿಪೆಂಡ್ಸ್ ಆನ್ ಡೈರೆಕ್ಟರ್ ರೀ. ನಾವ್ ಅನ್ಕೋಬಹುದು ನಾವ್ ಎಲ್ಲಾನು ಮಾಡ್ತೀವಿ, ಎಲ್ಲ ಇದು ಮಾಡ್ತೀವಿ. ಬಟ್ ಏನಾಕೈತಿ, ಡೈರೆಕ್ಟರ್ ಒಂದು ವಿಷನ್ ಇರ್ತೈತಿ, ಒಂದ್ ಯಾವ್ದೋ ಒಂದು ಅವ್ರ ಏನೋ ಮಾಡ್ತಿರ್ತಾರ, ಈ ಕ್ಯಾರೆಕ್ಟರ್ ನೀವು ಸೂಟ್ ಆಗ್ತಾನೆ ಇಲ್ಲ ಅಂತ ಹೇಳಿ.
ಹ್ಮ್
ಅದು ನಾವು ಬಹಳ ಆಸೆ ಇರ್ತೈತಿ, ನಾವು ಹೀರೋ ಆಗ್ಬೇಕು, ವಿಲನ್ ಆಗ್ಬೇಕು ಅಥವಾ ಇದು, ಬಟ್ ಫಿಸಿಕ್ ಇಂಪಾರ್ಟೆಂಟ್ ಅಲ್ಲ.
ಫಿಸಿಕಲ್.
ನಮ್ದು ಏನು ಕೆಪಾಸಿಟಿ ಏನಿದೆ ಅದ್ರ ಮೇಲೆ ನಾವು ಈಗ ಒಂದ್ ಮಂಗ್ಯ ಹುಲಿಗತೆ ಆಗಂಗಿಲ್ಲ.
ಹಾ, ಹೌದೌದು.
ನಾವ್ ಹುಲಿ ಆಗ್ಬೇಕು ಹುಲಿ ಆಗ್ಬೇಕು ಅಂದ್ರ ಅದು ಹಾಕೊಂತ ಕುಂದ್ರ ಅದು ಹಂಗೆ ಇರ್ತೈತೆ, ಅದು ಮಂದಿ ಮಂದಿ ನಗ್ತಾರ.
ಓಕೆ ಓಕೆ
ಸೊ ನಾವು ನಮ್ದು ಹೈಟು, ನಮ್ ಪರ್ಸನಾಲಿಟಿ, ನಮ್ ಇದನ್ನ ನೋಡ್ಕೊಂಡು ನಾವು ಆಸೆ ಪಡ್ಬೇಕು.
ಹಾ ಹಾ ಹಾ. ಕಾಮಿಡಿಗೆ ನೀವು ಅದಕ್ಕ ಕರೆಕ್ಟ್ ಆಗಿ ಸೂಟ್ ಆಗ್ತೀರಿ. ಅದಕ್ಕಂದ್ರೆ ನೀವು ಅದೇನ್ ಕಾಮಿಡಿ ಅಂತ ಏನು ಕೊಟ್ರಂದ್ರ ಅದಕ್ ನೀವು ಇದು ಮಾಡಿ ಅದಕ್ಕೊಂದ್ ಏನಂತಾರಲ್ಲ, ಒಂದ್ ಅದಕ್ಕ ಇದು ಒಂದ್ ಕೊಟ್ಟ 100% ನೀವು ಅದಕ್ಕ ಏನು ಕೊಡ್ತಾರಲ್ಲ ಕಾಮಿಡಿಗೆ ಅಂತ ಇದು ಕೊಟ್ಟ ನೀವು ಅದಕ್ಕ ನೀವು ಆ ಕ್ಯಾರೆಕ್ಟರ್ಗೆ ಒಂದ್ ಇದು ಕೊಡ್ತೀರಿ. ಆ ಕಾರಣದಿಂದ ನೀವು ಕಾಮಿಡಿ ಮಾಡ್ಕೊಂಡ್ ಬಂದಿರಿ. ಅದಾದ್ಮೇಲೆ ಸರ್, ಈಗ ನಮ್ಗ್ ಗೊತ್ತಿರೋ ಪ್ರಕಾರ ಈಗ ಇಂಡಸ್ಟ್ರಿ ಅಂತ ಕನ್ನಡ ಇಂಡಸ್ಟ್ರಿ ಆಗ್ಲಿ, ಸಿನಿಮಾ ಇಂಡಸ್ಟ್ರಿ ಅಂತ ಆಗ್ಲಿ, ಕೆಲವೊಂದು ಕಷ್ಟಗಳಂತ ಇರ್ತಾವ. ಸಿನಿಮಾ ಇಂಡಸ್ಟ್ರಿ ಅಂದ್ಕೂಡ್ಲೆ ಬಹಳ ಬಹಳ ಜನಕ್ಕೆ ಏನ್ ಅನ್ಸ್ಬಿಡುತ್ತೆ, ಆರಾಮ್ ಇರುತ್ತೆ, ನಾವು ಹೋದ್ ಕೂಡಲೇ ನಮ್ಗೆ ಅವಕಾಶಗಳು ಸಿಕ್ಬಿಡ್ತಾವ. ಅದಾದ್ಮೇಲೆ ಒಂದ್ ಕೂಡ ಹೆಸರು ಫೇಮ್ ಅಂದ್ಕೂಡ್ಲೆ ಜಾಸ್ತಿ ಜನ ರೆಕಗ್ನೇಷನ್ ಮಾಡಕತ್ ಕೂಡಲೇ ಏನಾಗ್ಬಿಡುತ್ತೆ ಅಂತಂದ್ರೆ ಕೆಲವೊಂದು ತಲ್ಯಾಗ ಇದು ಓಡಾಕತ್ ಬಿಡ್ತಾವ. ಆ ತರ ನಿಮ್ಮ ಯಾವ ತರ ಸಿಚುವೇಶನ್ ನಿಮ್ಗೆ ಲೈಫ್ ಹ್ಯಾಂಡಲ್ ಮಾಡಿದ್ರಿ? ಫಸ್ಟ್ ಹೋಗು ಮುಂಚೆಕ, ಸಿನಿಮಾ ಇಂಡಸ್ಟ್ರಿ ಹೋಗು ಮುಂಚೆಕ ನಿಮ್ಗೆ ಯಾವ ತರ ಅಡಚಣೆಗಳು ಬಂದು?
ಅದ ಎಲ್ಲಾರ್ಗು ಇರುವಂಗ ನಮಗೂ ಇತ್ರಿ. ನಾವ್ ಓದ್ಕೊಳ್ಳ ನಾನು ಸಡನ್ ಆಗಿ ನಾವು ಹೀರೋ ಅಂದ್ರೆ ಹೀರೋ, ಸಾರಿ, ನಾವು ಆಕ್ಟರ್ ಆಗ್ಬಿಡ್ತೀವಿ, ದೊಡ್ಡ ಕಲಾವಿದ್ರ ಆಗ್ಬಿಡ್ತೀವಿ, ನಮ್ಗೆ ಜಲ್ದಿ ನಾವು ಅಭಿನೇತರ ಕೋರ್ಸ್ ಮಾಡೋ ನಮ್ಗೆಲ್ಲ ಹಂಗೆ ಇತ್ತು.
ದೊಡ್ಡ ಕಲಾವಿದ್ರು.
ಕೋರ್ಸ್ ಮುಗಿದ ನಮ್ಗೆ ಅವಕಾಶ ಸಿಕ್ಬಿಡ್ತಾವ, ನಾವು ಸೆಲೆಬ್ರಿಟಿ ಆಗ್ಬಿಡ್ತೀವಿ ಅಥವಾ ದೊಡ್ಡ ಆಕ್ಟರ್ ಆಗ್ಬಿಡ್ತೀವಿ ಅಂತ ಏನೋ ಒಂದು ಅನ್ಕೊಂಡಿದ್ವಿ. ಬಟ್ ರಿಯಾಲಿಟಿ ಹಂಗಿರಂಗಿಲ್ಲ.
ಓಕೆ ಓಕೆ
ಎಫರ್ಟ್ ಹಾಕ್ಬೇಕು, ಹಾರ್ಡ್ ವರ್ಕ್ ಬೇಕು, ಸ್ಟ್ರಗಲ್ ಇದ್ದೇ ಇರ್ತೈತೆ.
ಸ್ಟ್ರಗಲ್ ಇರ್ತೈತಿ. ಓಕೆ ಓಕೆ ಈಗ ಅದಾದ್ಮೇಲೆ ಈಗ ಸರ್, ಈಗ ರೆಕಗ್ನೇಷನ್ ಅಂದ್ಕೂಡ್ಲೆ ಎಲ್ಲರೂ ನೀವು ಹೇಳಿದ್ರಿ ಈಗ ಪಾರ್ವತಿ ಪರಮೇಶ್ವರ ಆದ್ಮೇಲೆ ಈಗ ಪಂಚರಂಗಿ ಪಾಂಪಂ ಮಾಡಿದ್ರಿ. ಅದಾದ್ಮೇಲೆ ನಿಮ್ಗೆ ಸಣ್ಣ ಸಣ್ಣ ಪುಟ್ಟ ಕ್ಯಾರೆಕ್ಟರ್ಗಳ ಸಿಕ್ಕು, ಅದಾದ್ಮೇಲೆ ದೊಡ್ಡ ಕ್ಯಾರೆಕ್ಟರ್ ಈಗ ಪೂರ್ತಿಯಾಗಿ ನಡೆಯುವಂತ ಕ್ಯಾರೆಕ್ಟರ್ ಯಾವ್ದು ಸಿಗಲ್ಲ. ಈಗ ಅವಕಾಶಗಳು ಬಂದ್ವಾ ಅಥವಾ ಏನ ಸ್ಟಾಪ್ ಆದ್ವಾ ಹೆಂಗೆ?
ಇಲ್ಲ, ಅದು ಪಾರ್ವತಿ ಪರಮೇಶ್ವರ ಸೀರಿಯಲ್ ಸಿನಿಮಾಗಳು, ದೊಡ್ಡ ಸಿನಿಮಾಗಳು ಸಿಕ್ಕು, ಬಟ್ ರೆಕಗ್ನೈಸ್ ಸಿಗ್ಲಿಲ್ಲ. ಮಸ್ತಿ ಮಾಡ್ದೆ, ಬಜಾರ್ ಇವು ಮಾಡಿದ್ದಾರೆ.
ನ್ಯಾಷನಲ್
ಆಮೇಲೆ ಇದು ನಮ್ಮ ಟ್ರಿಪಲ್ ಸೆವೆನ್ ಚಾರ್ಲಿಗೆ ಸಿನಿಮಾ.
ಹೌದು.
ಬಟ್ ಆದ್ರ ರೆಕಗ್ನೈಸ್ ಸಿಕ್ಕಿಲ್ಲ ಅದು.
ಹಾ ಹಾ ಹಾ
ಅಲ್ಲ.
ಮತ್ತೆ ನಿಮ್ದು ಏನಿದೆ ಸರ್ ಈಗ ಜೀವನ ಹೆಂಗ, ನೆಕ್ಸ್ಟ್ ಫ್ಯೂಚರ್ ಏನ್ ಮಾಡ್ಬೇಕು ಅನ್ಕೊಂಡ್ರಿ?
ಏನ್ ಹೇಳ್ರಿ, ವೇಟಿಂಗ್ ಫಾರ್ ಅಪಾರ್ಚುನಿಟಿ ಅಷ್ಟೇ.
ವೇಟಿಂಗ್ ಫಾರ್ ಅಪರ್ಚುನಿಟಿ.
ಒಂದ್ ಯಾವ್ದಾರ ಒಂದ್ ಅಪಾರ್ಚುನಿಟಿ ಸಿಕ್ಕರೆ ಮತ್ತೆ ಹೋಗೋದು, ಮಾಡೋದು, ಬರೋದು, ಈ ತರ.
ಹಾ, ಮತ್ತೆ ಇದ್ರ ಜೊತೆ ಮತ್ತೆ ಏನಾದ್ರು ಆಲ್ಟರ್ನೇಟಿವ್ ವರ್ಕ್ ಏನಾದ್ರು ಮಾಡ್ತಾರ ಹೆಂಗೆ ನಿಮ್ದು ಏನಾದ್ರು?
ಆಲ್ಟರ್ನೇಟಿವ್ ವರ್ಕ್ ಅಂತ ನೋಡತ್ತೀನಿ. ಸದ್ಯಕ್ಕೆ ಕೆಫೆ ಸ್ಟಾರ್ಟ್ ಮಾಡೀನಿ, ಒಂದು 2 ಮಂತ್ಸ್ ಆಯ್ತು.
ಓಕೆ.
ಹೌದು, ಹಂಗೆ.
ಕೆಫೆ ಸ್ಟಾರ್ಟ್ ಮಾಡಿದ್ರಿ. ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಎಲ್ಲ ಏನು ಹೇಳ್ಬೋದಾ?
ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ನಮ್ಮ ಮಮ್ಮಿ, ನಮ್ಮ ತಾಯಿ, ನಮ್ಮ ತಂದೆ ಇದಾರ. ಆಮೇಲೆ ನಮ್ಮ ತಮ್ಮ ಅದ. ಆಮೇಲೆ ನಮ್ಮ ಸಿಸ್ಟರ್ಗೆ ಮದುವೆ ಆಗೈತೆ. ಅವರು 6-7 ವರ್ಷ, ಇಬ್ಬರು ಮಕ್ಕಳು ಅದ. ಬೆಂಗಳೂರ ಸೆಟ್ಲ್ ಆಗಿದ್ದಾರೆ. ನಂಗೂ ಮದುವೆ ಆಗಿ ಒಂದು 8 ವರ್ಷ ಆಯ್ತು. 3 ವರ್ಷದ ಮಗಳ ಅದಾಳ.
ಹೌದು.
ಸೊ ಎಲ್ಲ ಇಲ್ಲೇ ಈಗ ಸದ್ಯಕ್ಕಂತೂ ಹುಬ್ಬಳ್ಯಾಗ ಸೆಟ್ಲ್ ಆಗಿ.
ಹುಬ್ಬಳ್ಳಿಯ ಮಂಜುನಾಥ್ ನಗರದಲ್ಲಿ ಸೆಟ್ಲ್ ಇದ್ದೀರಿ.
ಹೌದು.
ಸರ್, ಈಗ ಹೊಸ ಕಲಾವಿದರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಅಂದ್ರೆ ಈಗ ದೊಡ್ಡ ದೊಡ್ಡ ಕನಸುಗಳನ್ನ ಹೊತ್ಕೊಂಡ್ ಬಂದಿರ್ತಾರ. ಈಗ ಇಂಡಸ್ಟ್ರಿ ಆಗ್ಲಿ, ಸೀರಿಯಲ್ ಇಂಡಸ್ಟ್ರಿ ಆಗ್ಲಿ, ನಾವು ಬೆಳಿಬೇಕು, ಏನಾದ್ರು ಮಾಡ್ಬೇಕು ಅನ್ನೋರಿಗೆ ಏನು ನಿಮ್ಮ ಒಂದು ಸಂದೇಶ ಹೇಳಕ್ ಇಷ್ಟಪಡ್ತೀರಿ?
ಸಂದೇಶ ಏನ್, ಸ್ಟ್ರಗಲ್ ಮಾಡ್ಕೊಂಡ್ ಇರ್ಬೇಕು. ಅದು ಈಸಿಯಾಗಿ ಸಿಗುದಿಲ್ಲ ಯಾವ್ದು.
ಹಾ ಹಾ ಹಾ
ನೀವು ಎಫರ್ಟ್ ಹಾಕೊಂತ ಇರ್ಬೇಕು, ಪೇಶನ್ಸ್ ಇರ್ಬೇಕು.
ಹಾ ಹಾ ಹಾ
ಎಷ್ಟೋ ಮಂದಿಗೆ ಪೇಶನ್ಸ್ ಇರಂಗಿಲ್ಲ. ಇನ್ಕೇಸ್ ನನ್ನ ಇಟ್ಕೊಂಡು ನನಗೂ ಅಷ್ಟು ಪೇಶನ್ಸ್ ಇಲ್ಲ.
ಓಕೆ.
ಬಹಳ ಪೇಶನ್ಸ್ ಬೇಕು. ಅದು ನಾಳೆನೂ ಸಿಗ್ಬೋದು, ಒಂದ್ ತಿಂಗಳು ಸಿಗ್ಬಿಟ್ಟು ಸಿಗ್ಬೋದು, ವರ್ಷ ಬಿಟ್ಟು 10 ವರ್ಷ ಆಗ್ಬೋದು, 20 ವರ್ಷ ಆಗ್ಬೋದು.
ನಾಡಿದ್ದು ಹಾ ಹಾ
ಬಟ್ ವೇಟ್ ಮಾಡ್ಕೊಂಡ್ ಇರ್ಬೇಕು.
ಹ್ಮ್ ಹ್ಮ್
ಅದೊಂದು ಇದು.
ತಾಳ್ಕೊಂಡು ತಾಳ್ಮೆ ಇರ್ಬೇಕು.
ಬಹಳ ತಾಳ್ಮೆ ಇರ್ಬೇಕು. ಇಲ್ಲ ಅಂದ್ರೆ ಒಬ್ಬೊಬ್ಬರು ಏನ್ ಮಾಡ್ತಾರ, ಟ್ರೈ ಮಾಡ್ತಾರ. ಒಂದ್ ವರ್ಷ ಮಾಡಿ ನೋಡ್ತೀನಿ, ಆಗಿಲ್ಲ ಅಂದ್ರೆ ಮತ್ತೆ ಕೆಲ್ಸಕ್ಕೆ ಹೋಗ್ತೀನಿ ಅಥವಾ ಏನೋ ಬಿಸ್ನೆಸ್ ಮಾಡ್ತೀನಿ, ಏನೋ ಇನ್ನೊಂದ್ ಏನೋ ಮಾಡ್ತೀನಿ ಅಂತೇಳಿ ಒಂದ್ ವರ್ಷ ಮಾಡ್ತಾರ, ಆಗ್ಲಿ ಅನ್ಕೊಂಡ್ ಬಿಟ್ಬಿಡ್ತಾರ.
ಹಾ ಹಾ ಹಾ
ಅದಾದ ಬಿಟ್ಟು ಇನ್ನೊಂದ್ ಒಂದ್ ವಾರ ಏನಾರ ಎಫರ್ಟ್ ಹಾಕಿದ್ರು ಅವ್ರಿಗೆ ಸಿಕ್ಬಿಡೋದೇನೋ ಅಥವಾ ಏನಾರ ಒಂದ್ ಆಗಿರೋದು.
ಆಗಿರುತ್ತೆ.
ಬಟ್ ಅವ್ರು ಡ್ರಾಪ್ ಹಂಗ ನನ್ ಕೇಸ್ನಾಗ ಅವ್ರು.
ಡ್ರಾಪ್ ಮಾಡಿರ್ತಾರೆ. ಹಾ ಹಾ.
ಸರ್, ಈಗ ನಾನು ನೋಡಿದ ಪ್ರಕಾರ ಬಾಲಿವುಡ್ ಆಕ್ಟರ್ ಒಬ್ಬರು ಇದ್ದಾರೆ, ಸಂಜಯ್ ಮಿಶ್ರಾ ಅಂತ. ಅವ್ರದ್ ಹೈಟ್ ಆಗ್ಲಿ, ಪರ್ಸನಾಲಿಟಿ ಆಗ್ಲಿ, ಅವ್ರದ್ ಇದು ಆಗ್ಲಿ, ನಿಮ್ದ ಹೋಲುತ್ತ ನನ್ಗೆ ಗೊತ್ತಿರೋ ಪ್ರಕಾರ. ಅವರು ಕೂಡ ಅವರ ಫಾದರ್ ಎಕ್ಸ್ಪೈರ್ಡ್ ಆದ ತಕ್ಷಣ ಅವರು ತಮ್ಮ ಊರಿಗೆ ಹೋಗಿ ಒಂದು ಕ್ಯಾಂಟೀನ್ ಓಪನ್ ಮಾಡಿದ್ರಂತೆ. ಕ್ಯಾಂಟೀನ್ ಅಂದ್ರೆ ಅವ್ರ ಅಪ್ಪಾರ್ದ ಒಂದು ಕ್ಯಾಂಟೀನ್, ಅವ್ರ ಅಪ್ಪಾರ್ದ ಒಂದು ಕ್ಯಾಂಟೀನ್. ಈ ರೋಡ್ ಸೈಡ್ ಎಲ್ಲ ಡಾಬಾ ಇರ್ತಾವ ನೋಡ್ರಿ.
ಹೌದು.
ಆ ಡಾಬಾ ಸೈಡ್ ಅವ್ರು ಬಾಯ್ಲ್ಡ್ ಎಗ್ ಮಾಡೋದು, ಎಗ್ ರೈಸ್ ಮಾಡೋದು, ಈ ತರ ಎಲ್ಲ ಮಾಡ್ತಿದ್ರಂತ. ಅದಾದ್ಮೇಲೆ ಅವರು ಫಸ್ಟ್ ಇಂಡಸ್ಟ್ರಿಯಲ್ಲಿ ಇದ್ದ ಮತ್ತ ಅವ್ರ ಫಾದರ್ ತೀರ್ಕೊಂಡಾದ್ಮೇಲೆ ಮತ್ತ ಅವ್ರು ಅದ ವರ್ಕ್ ಸ್ಟಾರ್ಟ್ ಮಾಡಿದ್ರಂತೆ. ಮತ್ತೊಂದ್ 2-3 ಇಯರ್ಸ್ ವರ್ಕ್ ಮಾಡಿದಾರ ಅವ್ರು. ಆ 2-3 ಇಯರ್ಸ್ ಆದ್ಮೇಲೆ ಯಾರೋ ಒಬ್ಬರು ಇಂಡಸ್ಟ್ರಿ ಅವ್ರು ನೋಡಿದಾರ ಅವ್ರಿಗೆ, ಹೌದಪ್ಪ ಇವ್ರು ಸಂಜಯ್ ಮಿಶ್ರಾ ಅಂತ ಒಬ್ಬರು ಇದಾರ, ಈ ತರ ವರ್ಕ್ ಮಾಡತ್ತಾರ ಅಂತೇಳಿ. ಅದಾದ್ಮೇಲೆ ಅವ್ರಿಗೆ ಒಳ್ಳೆ ಒಳ್ಳೆ ಇದು ಕ್ಯಾರೆಕ್ಟರ್ ಸಿಕ್ಕು. ಅದಾದ್ಮೇಲೆ ಒಳ್ಳೆ ಒಳ್ಳೆ ಸಿನಿಮಾಗಳ ಮಾಡಿದಾರ ಅವ್ರು. ಒಳ್ಳೆ ಒಳ್ಳೆ ಸಿನಿಮಾಗಳ ಮಾಡಿದ್ರು, ಒಳ್ಳೆ ಒಳ್ಳೆ ಕ್ಯಾರೆಕ್ಟರ್ಗಳ ಮಾಡಿದ್ರು. ಅದಾದ್ಮೇಲೆ ಮೊದ್ಲೇನಿದ್ರ ಇದು ಏನ್ ರೆಕಗ್ನೇಷನ್ ಅಥವಾ ಏನ್ ಇದು ಇತ್ತಲ್ಲ, ಅದಕ್ಕಿಂತ ಅವ್ರಿಗೆ ಜಾಸ್ತಿ ಇದು ಸಿಕ್ತ. ಅಂದ್ರೆ ಇವಾಗ ಎಲ್ಲಾ ಸಿನಿಮಾಗಳಲ್ಲಿ ಆಕ್ಟ್ ಮಾಡ್ತಾರ, ಮತ್ ಲೀಡ್ ರೋಲ್ ಮಾಡತ್ತಾರ. ಅವ್ರದೇ ಒಂದ್ ಏನಂತಾರ ಲೀಡ್ ರೋಲ್ ಮಾಡಿರುವಂತ ಸಿನಿಮಾಗಳು ಬರತ್ತಾವ. ಆ ಕಾರಣದಿಂದ ನಿಮಗೂ ಕೂಡ ನನ್ನ ಕಡೆಯಿಂದ ನಿಮ್ಗೆ ಒಳ್ಳೇದಾಗ್ಲಿ, ಅದೇ ರೀತಿ
Thank you sir.
ಒಳ್ಳೇದಾಗ್ಲಿ. ನೀವ್ ಏನ್ ಅನ್ಕೊಂಡಿರ ನಿಮ್ಮ ಕನಸುಗಳ ನನ್ಸಾಗ್ಲಿ, ನಿಮ್ಮ ವ್ಯಾಪಾರ ಆಗ್ಲಿ, ಎಲ್ಲ ಕೂಡ ಚೆನ್ನಾಗಿ ನಡೀಲಿ ಅಂತ ಆಶಿಸ್ತೀನಿ. ಮತ್ತೆ ಏನ್ ಹೇಳಕ್ ಇಷ್ಟಪಡ್ತೀನಿ ನಮ್ಮ ವೀಕ್ಷಕರಿಗೆ ಅಥವಾ ನಿಮ್ಮ ಆಡಿಯನ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನಿಮ್ಮ ಕಡೆಯಿಂದ? ಬಹಳ ದಿವಸ ಆದ್ಮೇಲೆ ಅವರು ನೋಡ್ತಿರ್ತಾರಪ್ಪ, ನಮ್ಮ ಬಸವರಾಜ್ ಕಟ್ಟಿಯವರು ಹುಬ್ಬಳ್ಳಿಯವರು ಬಂದಾರಪ್ಪ ಅನ್ನೋ ಖುಷಿ ಇರುತ್ತೆ. ಅದೇ ರೀತಿ ಬಹಳ ದಿವಸ ಆದ್ಮೇಲೆ ನಿಮ್ ನೋಡ್ತಿರ್ತಾರೆ, ಏನ್ ಹೇಳಕ್ ಇಷ್ಟಪಡ್ತೀರಿ? ಬರ್ತೀನಿ ಅಂತ ಹೇಳ್ರಿ, ಮತ್ತೆ ಬರ್ತೇನೆ ನಾನು ನಿಮ್ಗೆಲ್ಲ ಎಂಟರ್ಟೈನ್ಮೆಂಟ್ ಮಾಡಕ್ಕೆ.
ಅದ
ನಮ್ಗ ನಮ್ಮಂತವ್ರಿಗೆ ನೀವು ನಿಮ್ಮ ಸಣ್ಣ ಕಲಾ
ಈಗ ಏನೋ ಸ್ವಲ್ಪ ಒಂದ್ ಸಣ್ಣ ಬ್ರೇಕ್ ತಗೊಂಡಂಗ ಐತೆ ಅಷ್ಟೇ. ಒಂದ್ ಒಳ್ಳೆ ಅಪರ್ಚುನಿಟಿ ಸಿಕ್ಕರೆ, ಒಳ್ಳೆ ರೋಲ್ ಸಿಕ್ಕರೆ ಮತ್ತೆ ನಿಮ್ಮನ್ನ ಡೆಫಿನೆಟ್ಲಿ ಎಂಟರ್ಟೈನ್ ಮಾಡ್ತೀನಿ. ಅಲ್ಲಿವರೆಗೂ ಈ ಕೆಫೆ ಐತಿ. ನೀವು ಬಂದ ಹುಬ್ಬಳ್ಳಿಗೆ ಏನಾರು ಬಂದ್ರ ಈ ಗೊಬ್ಬರ ಸರ್ಕಲ್ನಾಗ.
ಹುಬ್ಬಳ್ಳಿಗೆ ಬಂದ್ರೆ, ಹುಬ್ಬಳ್ಳಿಗೆ ಬಂದ್ರೆ ಹುಬ್ಬಳ್ಳಿ ಎಂಟ್ರೆನ್ಸ್ ಗೆ ಗೊಬ್ಬರ ಅಂತ ಬರತ್ತ, ಇಲ್ಲಿ ಟೋಲ್ ಬರತ್ತ. ಆ ಟೋಲ್ ಲೆಫ್ಟ್ ಸೈಡ್ ಗೆ ನಮ್ಮ ಬಸವರಾಜ್ ಕಟ್ಟಿ ಅವ್ರದ ಕಟ್ಟಿ ಕೆಫೆ ಅಂತ ಇರುತ್ತೆ. ಟೇಸ್ಟಿಯಾಗಿ ಮಸ್ತ್ ಆಗಿ ಫುಡ್ ಮಾಡ್ತಾರ. ಇಲ್ಲೇ ಬ್ರೇಕ್ಫಾಸ್ಟ್ ಇಂದ ಸಾಯಂಕಾಲ ಟೀ ಸ್ನಾಕ್ಸ್ ಎಲ್ಲಾ ಸಿಗುತ್ತೆ. ನೀವು ಇಲ್ಲಿ ಬಂದು ಮಸ್ತ್ ಸರಿಗೆ ಭೇಟಿಯಾಗಿ ಅವ್ರ ಜೊತೆ ನೀವು ಊಟ ಮಾಡಿ ಇದನ್ನ ತಿಂಡಿ ಎಲ್ಲಾ ತಿಂದ್ಬಿಟ್ಟ ಹೋಗ್ಬೋದು. ಆ ಕಾರಣದಿಂದ ಅವ್ರಿಗೆ ಸಪೋರ್ಟ್ ಮಾಡ್ರಿ. ಒಳ್ಳೇದಾಗ್ಲಿ ಗುರುಗಳೇ. ನಮ್ಮ ಕಡೆಯಿಂದ ಏನಾದ್ರು ತಪ್ಪುಗಳಾಗಿದ್ರೆ ಕ್ಷಮೆ ಇರಲಿ.
Thank you, thank you.
ಅದೇ ರೀತಿ ನೋಡ್ತಾ ಇರೋ ವೀಕ್ಷಕರಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳು. ನಮ್ಮ ಚಾನೆಲ್ ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತಾರಿ, ಶೇರ್ ಮಾಡ್ತಾರಿ. ಧನ್ಯವಾದಗಳೆಲ್ಲ. ಧನ್ಯವಾದ.